ಕಲಿಯುಗ ಕೆಟ್ಟೈತಿ ತಂಗಿ, ಸೆರಗಿರಲಿ ತಲಿ ಮ್ಯಾಲ. ಅರವಿನ ಜನ್ಮಕ ಬಂದಿ ಕಬರಿರಲಿ ಮೈ ಮ್ಯಾಲ. ಕಲಿಯುಗ ಕೆಟ್ಟೈತಿ ತಂಗಿ, ಸೆರಗಿರಲಿ ತಲಿ ಮ್ಯಾಲ. ಅರವೇನ ಜನ್ಮಕ ಬಂದಿ ಕಬರಿರಲಿ ಮೈ ಮ್ಯಾಲ. ಹೆಣ್ಣಾಗಿ ಹುಟ್ಟಿದ ಮ್ಯಾಲ ಹೆಣ್ಣು ಹೆಣ್ಣಾಗಿ ಬಾಳ. ಹೆಣ್ಣಾಗಿ ಹುಟ್ಟಿದ ಮ್ಯಾಲ ಹೆಣ್ಣು ಹೆಣ್ಣಾಗಿ ಬಾಳ. ಬೆನ್ನತ್ತಿ ಕೆಡ್ಸವ್ರು ಬಾಳ, ಕೆಟ್ಟಾಗ ಬ್ಯಾಡವ್ವ ಹಾಳ. ಬೆನ್ನತ್ತಿ ಕೆಡ್ಸವ್ರು ಬಾಳ, ಕೆಟ್ಟಾಗ ಬ್ಯಾಡವ್ವ ಹಾಳ. ಹೆಣ್ಣಿನ ಬಾಳು ಹಣ್ಣಿನ ಹೋಳ, ಹೆಣ್ಣಿನ ಬಾಳು ಹಣ್ಣಿನ ಹೋಳ, ತಿಳ್ಕೊಂಡ ಬಾಳವ್ವ ಸರಳ. ಕಲಿಯುಗ ಕೆಟ್ಟೈತಿ ತಂಗಿ, ಸೆರಗಿರಲಿ ತಲಿ ಮ್ಯಾಲ. ಅರವಿನ ಜನ್ಮಕ ಬಂದಿ ಕಬರಿರಲಿ ಮೈ ಮ್ಯಾಲ. ತಾಯಿ ತಂದೆ ಮಾತನ್ನು ಮೀರಿ ತುಳಿಯ ಬ್ಯಾಡ ಹಗಲು ಮುಳ್ಳ. ತಾಯಿ ತಂದೆ ಮಾತನ್ನು ಮೀರಿ ತುಳಿಯ ಬ್ಯಾಡ ಹಗಲು ಮುಳ್ಳ. ಮೋಡಿ ಮಾಡಿ ಕೆಡುವವರು ಬಾಳ, ಬಿದ್ದಾಗ ಬ್ಯಾಡವ್ವ ಗೋಳ. ಮೋಡಿ ಮಾಡಿ ಕೆಡುವವರು ಬಾಳ, ಬಿದ್ದುವಾಗ ಬ್ಯಾಡವ್ವ ಗೋಳ. ಹೆಣ್ಣಿನ ಬಾಳು ಸುಂದರ ಬಾಳ, ಹೆಣ್ಣಿನ ಸು ಬಾಳು ಸುಂದರ ಬಾಳ, ತಿಳ್ಕೊಂಡ ಬಾಳುವ ಸರಳ. ಕಲಿಯುಗ ಕೆಟ್ಟೈತಿ ತಂಗಿ, ಸೆರಗೆರಲಿ ತಲಿ ಮ್ಯಾಲ. ಅರವೇನ ಜನ್ಮಕ ಬಂದಿ ಕಬರಿರ್ಲಿ ಮೈ ಮ್ಯಾಲ. ಅರವಿನ ಜನ್ಮಕ ಬಂದಿ ಕಬರಿರ್ಲಿ ಮೈ ಮ್ಯಾಲ.